ಸ್ವಾಗತ ಸುಸ್ವಾಗತ ಹೊಸ ಬ್ಲಾಗ್. ಇವತ್ತು ಬ್ಲಾಗ್ ಎಲ್ಲ ಅಡಿಗೆ ಮನೆ ಸ್ಟಾರ್ಟ್ ಮಾಡಿ ನೋಡ್ರಿ. ಅತ್ತಿ ರೊಟ್ಟಿ ಹೊಡಕ್ಕೆ ಕೈ ಸಾಧದ ನೋಡ್ರಿ. ರೊಟ್ಟಿ ಹೊಡತಾರ ಚಾರ್ಜ್ ಶುರು. ಅತ್ತೆ ಕೈ ಮುಸಾದತ್ತೆ. ಹಾಂ.
ಹಾಂ, ಮಾಡ್ತೀಯ?
ಹಾಂ.
ನೀ ಮಾಡ್ತೀಯ ರೊಟ್ಟಿ?
ಏ ಬ್ಯಾಡ ಬೇಡ, ನಂಗೆ ಬಂದಿದ್ರೆ ಮಾಡ್ತೀನಿ.
ಕಲ್ಕೋದೇವ.
ಕಲ್ಕೋಬೇಕ. ನೋಡ್ರಿ, ರೊಟ್ಟಿ ಮಾಡ್ತಾರೆ. ಅತ್ತಿ ಕೈ ನೋಗೈತಿ, ಎಲ್ಲಿ ಹಾಕೊಂಡಾರ ನೋಡ್ರಿ ಇಲ್ಲಿ.
ಅತ್ತಿ ಕೈ ನೋವು ಆಗೈತೆ ಕರೆ, ಆದ್ರೆ ಹೆಲ್ಪ್ ಮಾಡಕ್ಕೆ ತಯಾರಿಲ್ಲ ಹಳೆ ಅದೇವ್ರು. ಏನು ಮಾಡೋದ್ರಿ ಅಂತ ಅವ್ರನ್ನ ತೊಗೊಂಡು.
ಹಾಂ, ನೀನು ತೋರ್ಸಿಲ್ಲ, ಅವ್ರು ಯಾರು ಹಿಡ್ಕೊಂಡಾರ ನೋಡ್ರಿ ಅತ್ತಿ ಮಕ್ಳು ಇಬ್ರು.
ಹ್ಞೂ, ಏನಾಯ್ತು?
ಹಾಂ, ಲಕ್ಷ್ಮಿ ಅದು ಹೆಲ್ಪ್ ಮಾಡೋರು ನೋಡ್ರಿ, ಹಂಗೆ ಹೋಗ್ಬಿಟ್ಟಾರ ನೋಡಿ ಪಾಪ.
ಅವ್ರು ಕಾಲೇಜಿಗೆ ಹೋಗ್ತಾರೆ, ಮನ್ಯಾಗ ಇರಂಗಿಲ್ಲ ಅವ್ರು.
ಹಾಂ, ನೋಡ್ರಿ,
ಸರಿ, ಬಡಿತೇನೆ ನಾನು.
ಅಮ್ಮ ಬಂದು ನೋಡ್ರಿ, ಬಡಿತಾರ.
ಬ್ಯಾಡ ಸರಿವ.
ಚಾ ಕುದಿಯೋದು, ಚಾ ಕುದ್ ಬರ್ತೈತಿ.
ಹ್ಞೂ, ಚಾ ಕುಡಿ, ಚಾ ಹಾಕೊಂಡು ಚಾ ಕುಡಿ.
ಚಾ ಕುಡ್ಬೇನ್ರಿ. ಎಸ್, ನಾಷ್ಟಾ ಆತು. ನಾಷ್ಟಾ ಆದ್ಕೂಡ್ಲೆ ಇವ್ರು ಊರು ಹೊಂಟಾರ ನೋಡ್ರಿ, ಮರ್ಕೊಂಡ್ ಹೊಂಟಾರ ನಮ್ಮ ಅತ್ತೆ ಮಾಮ ಅದು.
ಹೌದ್ರಾ?
ಅವ್ರ ರೂಟ್ ಅದಕ್ಕೆ ಯಾವ್ದಾರ ಹೋದ.
ಅಂದ್ರೆ
ಅತ್ತೆ ಪರ್ಸ ಫೋನ್ ಆಗಿ ನೀನು ಬೇಡ, ಹಂಗ ಟಟ್ಟ ಮಾಡೋಟ್ರಿ.
ತಗೋತೇನೆ ನೋಡಿ.
ಈಗ ಜಾಕೆಟ್ ಹಾಕೊಂಡ್ರೆ ಜಾಕೆಟ್ ತೆಗಿಸ್ಬಿಟ್ರಿ ಹಾಕೊಂಡ್ರೆ ನೋಡ್ರಿ ಅವ್ರಿಗೆ ಜಾಕೆಟ್ ಬರಲಿಲ್ಲ. ಹಾಂ, ಫೋನ್ ಅತ್ತೆ ಐತಿಯಾ?
ಬಂದ್ರೆ ಪಾಡಂದ್ರೆ ನಾ ಹಿಂಗೆ ಸುತ್ತ ಬಂದ್ರು.
ಅತ್ತೆ ಸಲಾಮ್ ಮಾಡ್ಕೊ.
ವಾಲೇಕುಮ್ ಸಲಾಮ್.
ಹಾಂ,
ಈಗ ಮರ್ಕೊಂಡ್ ಹೊಂಟಾರ, ಬೈಲಂಗ ಹೋಗಿ ಬೈಲಂಗ ಅಂತ ವಾರ. ಏ ನೀವೇನ ಹೊಲ ಹೊಂಟ್ರಲ್ಲ ಟಟ್ಟ ಮಾಡಿ. ಹಾಂ ಹಾಂ, ಅವ್ರು ಹೊಂಟಾರ ನೋಡ್ರಿ, ಅಲ್ಲಿ ಗಾಡಿ ತೆಗ್ದಾರ.
ತೊಗರಿ ಮ್ಯಾಲ ಸಮೀಪ ಆಕೈತೇನ್ರಿ.
ಥಂಡಿ ಭಾಳ ಐತ್ರಿಪ್ಪ.
ಈಗ ಸಮೀಪ ಯಾವ್ದು ಆಕೈತಿ? ಮುರುಗೋಡ್ ಮೇಲೆ ಆಕೈತೋ ಏನ ಈ ತೊಗರಿ ಮೇಲೆ ಆಕೈತೋ ಏನು ಬೈಲಹೊಂಗಲ ಮೇಲೆ ಆಕೈತೋ ನಮ್ಗೆ ಇಲ್ಲಿಂದ?
ಏನು ನೋಡ್ರಿ ಇಲ್ಲಿ ವೆದರ ತಂಪು ತಂಪು, ಫುಲ್ ತಂಪೈತೆ ನೋಡ್ರಿ. ಹೆಂಗೆ ಗಿಡಗಳು ಇವು ಹೆಂಗೆ ಅದಾವ ಹೂವು
ಇಲ್ಲ, ಹೆಂಗೆ ಬರ್ತದೆ ಸಮೀಪ ಯಾವ್ದು ಆಕೈತೆ ಅಂತ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ. ನೋಡ್ರಿ ವೆದರ ಫುಲ್ ಗಾಲಿ ಗಾಲಿ ಐತಿ ಫುಲ್.
ಹಾಂ, ಇಲ್ಲ, ಸುಮಾರು ಒಂದು.
ಹ್ಞೂ ಅತ್ತಿ ಟಾಟಾ ಟಾಟಾ ಮಾಡ್ರಿ, 3 ಸಹ ಏನು ಒಳಗ ಅದ ರೀ.
ಆಯ್ತು ಆಯ್ತು.
ಹಾಂ
ಹ್ಞೂ, ಬರ್ತೇನೆ ನೀನು.
ಹಾಂ, ಏ ಹೋಗ್ಬರ್ರಿ.
ಹೋಗೋಣ.
ಏ ಇಲ್ಲ ಹೋಗ್ಬರ್ರಿ.
ನೀರು ಮೆಟ್ಲ ಕೊಟ್ಟೇನು ಮಮ್ಮಗ?
ಇಲ್ಲಿ ಇಲ್ಲೇ ಐತಿ ನೀರಿನ ಬಾಟ್ಲ ಗೈಸ್, ನೀರಿನ ಬಾಟ್ಲ ಕೊಡ್ನಿ. ನೀರಿನ ಬಾಟ್ಲಿ ಇದು ಹೊಂಟಾರ ನೋಡ್ರಿ, ನೋಡ್ರಿ.
ಎಲ್ಲ ಐತಿಲ್ಲ.
ಸಮರ್ಥನ್ ಕೇಳ.
ಹಾಂ,
ಮತ್ತೆ ಸ್ವಲ್ಪ
ಎಣ್ಣೆ.
ಎಣ್ಣೆ ಎರಡು ಮೂರು ಕಡ್ಡಿ ಐತಿ.
ಸುಮ್ಮನೆ ಇದಕ್ಕೆ ಹೆಚ್ಚು ನಡಿ.
ಹಾಂ
ಈಗ ಒಂದು 8 ದಿನ ಆತನ.
ಹಾಂ, 2 ದಿವಸ ಆತು ಆಕಾಶ. ಹಾಂ, ಮತ್ತೆ ಹಂಗೆ ಆತದ.
ಅದು ಮಾಡ್ತಾ ಅಲ್ಲಿ ಹೋಗಿ ಇದ್ರಾಗ ಅದು ಸರಿಯಾಗಿ ಕುಂಡ್ರಲ್ದಾಗೈತಿ.
ಅದು ಕುಂದ್ರ ಆತದ.
ಅಲ್ಲಿಂದ ಗ್ಯಾರೇಜ್ದಾಗ ಮಾಡಿಸ್ಬೇಕು, ಮೇಸ್ತ್ರಿ ಕಡೆಯಿಂದ, ನಮ್ಮ ಕಡೆಯಿಂದ ಆಗೋದಿಲ್ಲ. ಆತ್ರಿ ಮೇಡಮ್.
ಹೊಂಟ್ರ ನೋಡ್ರಿ. ಹಾಂ, ಹೋದ್ರ ನೋಡ್ರಿ. ನಾವೇನು ಬಗ ಹಾಕೊಂಡ್ರಿ ಬಗ ಹಾಕೊಂಡ್ರಿ ಹಂಗೆ. ಕಣ್ಣಿಗೆ ಕಾಣ ಟಾರ್ಚ್ ಹಚ್ಚಂದ್ರೆ ಬೆಳಗಿನ ಟೈಮ್ದಾಗ ಟಾರ್ಚ್ ಹಚ್ಚ ನೋಡ್ರಿ ನಾ ಇಲ್ಲಿ. ಏನು ಮಾಡ್ತೀರಿ ಅಮ್ಮ?
ಕುಂದ್ರು. ಎಸ್, ನಮ್ಮ ಹೊಸ ಮನೆ ಬಂದಿದ್ದೆ ನೋಡ್ರಿ. ಇಲ್ಲ ಸಿಮ್ ತೊಗೊದಿತ್ತು, ಸಿಮ್ ತೊಗೊಂಡು. ಏಯ್, ಏನು ಮಾಡತ್ತೀವ? ಫೋನ್ ಬಿಡು. ಏನ ನನ್ನ ಬ್ಲಾಗ್ ಬರೀ ಫೋನ್ದಾಗ ಇರ್ತ, ನನ್ನ ಬ್ಲಾಗ್ದಾಗ ಬರೀ ಫೋನ್ದಾಗ ಇರ್ತಾವ ನೋಡ್ರಿ.
ಹ್ಞೂ.
ಹಾಂ.
ಹ್ಞೂ.
ನಶೆದಾಗ ಬಲೆ ಮತ್ತೆ. ಏಯ್.
ಹ್ಞೂ.
ಎಲ್ಲ.
ಹ್ಞೂ.
ಎಲ್ಲೆ ಮತ್ತೆ ಎಲ್ಲೆ ಹೇಳ.
2 minutes.
ಸಾಕು ಬಿಡು, ಮೆಸೇಜ್ ಏನು ಬಿಡ ಎಲ್ಲ.
ಹ್ಞೂ.
ಎಲ್ಲೋ ಹೇಳ. ಹೇಳಿ ಹೇಳ ಮತ್ತೆ ಎಲ್ಲ ಬೇಕೋ ಮತ್ತೀಗ ಹೇಳೀಗ. ಹ್ಞೂ, ಸಾಕು ಬಿಡ, ಸ್ನ್ಯಾಪ ಇನ್ಸ್ಟಾಗ್ರಾಮ್ ಸಾಕು ತೆಗೀನ. ಹಾಂ.
ಬಂದ್ ಮಾಡಿ ಹೋಗೋಣ.
ಹೇಳಿ ಮೊದಲು ಎದ್ರೆ ಎದ್ದ ಅರ್ಬಿ ಅರ್ಬಿತೆ ಹಾಕೋ, ಅರ್ಬಿ ಹಾಕೊಂಡಾನ.
ಮಚ್ಚ ಅನ್ಬೇಕು.
ಇವ್ರ ಅಜ್ಜ ಹೊರಗೆ ಕುಂತಾನ್ರಿ ಅಂತ ಹೇಳಿ ಅಜ್ಜ ನೋಡ್ರಿ ಹೆದರ್ತಾನ್ರಿ. ಹಾಂ.
ಬಂದ್ ಮಾಡಿ ವಿಡಿಯೋ ಬೇಕಾ?
ಹಾಂ, ಗಾಡಿ ಮೇಲೆ ಹೋಗ್ತಾರ. ಅವ್ರ ಅಜ್ಜ ಬೈತಾನ ಅಂತಂದ್ರಿ ಇಲ್ಲಿ ಅಜ್ಜ ಕುಂತಾನ. ಹೋಗಿ ಸಿಗ್ತಾನೆ. ಗಾಡಿ ಹೊಡತ್ತ ನೋಡ್ರಿ ಯಾಕೆ ಟೆಸ್ಟೋಸ್ಟೆರಾನ್ ಲೆವೆಲ್ ಸ್ಲೋ ಲೋ ಐತ್ರಿ ಇವ್ರದೆಲ್ಲ. ಗಾಡಿ ಹೊಡ್ಯಾತಾರಲ್ಲ, ನಾವು ಹಂಗೆ ಕೂತೇವೆ ಸೇಫ್ಟಿ ಗಟ್ಟಿ ಎಲ್ಲ. ಏನಂತೆ ಮತ್ತು ಗಾಡಿ ಹೊಡ್ಯಾಕ ಕಳ್ಸಾರ ಅರ್ಲಿ ನಿಂಗ ಮತ್ತು?
ಯಾರು ಕಳ್ಸಿಲ್ಪ?
ಹಾಂ.
ಯಾರು ಇಲ್ಲ.
ಯಾರು ಇಲ್ದ ಹೆಂಗ್ ಕಲ್ತೆ? ಹಾಂ.
ನೀ ಹೆಂಗ್ ಕಳ್ಸಿ?
ನಾನು ಅಂಗಡಿ ಕೆಲಸ ಮಾಡೋರು ಕಳ್ಸ್ಯಾರ ಸ್ಟಾರ್ಟಿಂಗ್.
ಯಾರು ಕಳ್ಸಿಲ್ಲ.
ಹಾಂ.
ಯಾರು ಕಳ್ಸಿಲ್ಲ.
ನಿಂಗೆ ಹೆಂಗ್ ಕಲ್ತೆ ಅನ್ನತನ ಯಾರು ಕಲ್ಸಿಲ್ದ? ಹೆಂಗ್ ಕಲ್ತೆ?
ಹೇಳ. ಕಳ್ಕೊಂಡು.
ತಾನ ಏನು ಕನಸ ಎಲ್ಲ ರೋಡ ಮಾಡಿದ್ನ ಗೇಮ್ ಗೇಮ್ ಮಾಡಿ.
ಹ್ಞೂ.
ಇವ ನೋಡ್ರಿ ಇಲ್ಲಿ ಯಾರು ಕಳ್ಸಿಲ್ಲ ಅಂತ ನೋಡ್ರಿ ಗಾಡಿ ಹೊಡಾಕಿಂಗ. ಇಲ್ಲಿ ಇಲ್ಲಿ ಹೊಡಿ ಕೇಳೋಣ ಅಂತ. ಇಲ್ಲೇ ಹೊಡ್ಸೇ ಮತ್ತೆ ಇಲ್ಲಿ ಹೊಡ್ಸವ ನೋಡ್ರಿ. ಜೈ ಜೈ ಶ್ರೀರಾಮ್, ಜೈ ಆಂಜನೇಯ. ಕೇಳಾಕ ತೋರಿಸುತ್ತೇನೆ. ಈಗ ಏನಾತ? ಏನು ಹೇಳ್ತೆ? ಏನು ಹೇಳಿದ್ರು?
ಹ್ಞೂ.
ಬರೀನೇ ಡೈಲಾಗ್ ಒಂದೇ. ಏನು ಹೇಳ್ತಿ ಏನು ಹೇಳ್ತಿ? ಲಾಗ್ದ ಯಾರೋ ಹೊಸ ಬಂದ್ರೆ ಮತ್ತು ಮತ್ತು ಬರಾಕತ್ತು ಒಟ್ಟ.
ಹ್ಞೂ. ಹ್ಞೂ.
ಹಾಂ.
ಹ್ಞೂ.
ನಾಷ್ಟಾ ಚಾ? ಹಾಂ.
ಎಲ್ಲ ಆಯ್ತು.
ಆಗೈತೆ ಊಟ?
ಊಟ ಮತ್ತೆ.
ಹ್ಞೂ ಹ್ಞೂ.
ಈಗ ಮನೆಗೆ ಬಂದೆ ನೋಡ್ರಿ. ಹಾಂ ನೋಡ್ರಿ, ಇಲ್ಲ ಸಂಜೆ ಕಡೆ ಅರ್ಬಿ ಅಂಗಡಿ ಬಂದಿದ್ದವ. ಅಣ್ಣಂದು ಅರ್ಬಿ ತಗೋದೆ. ನಮ್ಮ ದೋಸ್ತ್ ಸಿಕ್ಕಿದ್ದಿಲ್ಲ. ಅವಂದು ಪ್ಯಾಂಟ್ ನೋಡ್ರಿ, ಹುಡುಗಿ ಪ್ಯಾಂಟ್ ಇದ್ದಂಗೆ ಐತೆ ನೋಡ್ರಿ. ಸ್ವಲ್ಪ ಹಂಗ ಇಲ್ಲ ಐತೆ ನೋಡ್ರಿ. ಇಲ್ಲಿ ಇಲ್ಲಿ ಹಾಕೊಂಡ ನೋಡ್ರಿ ಇವ್ ನೋಡ್ರಿ.
ಒಬ್ಬ ಮಗ ಒಂದ ಫೋನ್. ಒಂದ್ಸಲ ಒಗಿತೈತೆ ಅದನ್ನ, ಒಂದ
ವಿಡಿಯೋ ಮಾಡತ್ತಿರ
ಹಾ ರೀ, ಹುಡುಗಿ ಪ್ಯಾಂಟ್ ಹಾಕೊಂಡ ಇವ್ ನೋಡ್ರಿ
ಸಲ.
ನಿಮ್ಮ ವಿಡಿಯೋ ಡಿಸ್ಕ್ಲೇಮರ್ ಆಗ್ಬೇಕು ನಿಂದ.
ಬಯ್ಯ.
ಇದೊಂದ್ಸಲ ಒಗದ್ರ ಇವನ್ ಜೀವ ಹೋಗತಿಲ್ಲ.
ವಿಡಿಯೋ ಡಿಸ್ಕ್ಲೇಮರ್ ಆಗ್ಬೇಕು, ಕಾಪಿರೈಟ್ ಬಿಡ್ಬೇಕು ನಿನ್ ವಿಡಿಯೋಕ್ಕೆ.
ನಾ ಕಟ್ ಮಾಡ್ತೇನೆ ಅವನಿಂದ ಬೈಗಳಾಗೋಲ್ಲ, ನನಗೆ ನಟ್ಟು ಬರುದಿಲ್ಲ.
ನೀನೇನ ಬೈ ಲಾಗರ
ಹಾ ಬೈ.
ಹಾ ಇವ.
ಯೂಟ್ಯೂಬ್ ಅಲ್ಲಿ ತೋರ್ಸತ್ತಿದ್ದಲ್ಲ.
ಹಾ
ಇವ ಜಾಮ್ ಸೋಳ ಮಗ.
ಬಾಳಕತ್ತಾನ ನಮ್ಮ ಊರಾಗ ಬಾಳ್ ನೋಡಾಕತ್ತಾರ.
ಹಾ
ಮೊನ್ನೆ ಅದ ಹತ್ತಿ ಅಂತ ಬತ್ತಿ ಮಿಷನ್ ಹೊಂಟಿದ್ದಲ್ಲ, ಅದ ನೀನಲ್ ಬೈ?
ಕರವ. ಹಾ
ಅದಕ್ಕ ರಿಪ್ಲೈ ಬಾಳ್ ಮಾಡ್ತಾರ ನಮ್ಮ ಹುಬ್ಳಿ ಹುಡುಗರು. ಅಲ್ಲಿದ್ದ ಬರ್ತಾರ ನಮ್ಮ ಕಡೆ.
ಏ
ಏನಾಯ್ತು ಅಮ್ಮಯ್ಯ? ಇವತ್ತು ಬರ್ತಡೇ ಐತೆ ನೋಡ್ರಿ ಒಂದು ಇವತ್ತು.
ಮುಕ್ಕಳೆ ಅಂತ ಮಕ್ಕ ತೋರ್ಸತಾನ. ನಿಂದಲೇ ನಿಂದಲ್ಲ ಮಾಮ, ನಿಂದಲ್ಲ. ಬರ್ಡೇ ಇರ್ಲಾರ್ದ, ಬರ್ಡೇ ಇರ್ಲಾರ್ದ ವಿಡಿಯೋ ಮಾಡ.
ಏ ಬಗ್ಸ್ರಿ ಬಗ್ಸ್ರಿ ಅವಡ.
Vlogger vlogger.
Guys, ಈಗ ಚೈನೀಸ್ ಮಾಡ್ತೀವಿ ಅಣ್ಣ ಮಾವದು.
Half half veg rice.
ಅಣ್ಣ ಬರ್ತಡೇ ಬಾಯ್ ಒಂದ ನೋಡ್ರಿ.
ನೀವು
ಇಲ್ಲ ಜೈಮ್ ಅವ್ರು ಒಂದಾರ ನೋಡ್ರಿ.
Fried rice.
ಅಲ್ಲ, ಅವಂತ ಕಟ್ಟೆ ಮಾಡೋದಕ್ಕೆ ಅಚ್ಚೆ.
ನಾನು ಕಟ್ಟ ಮಾಡ್ಲವ ನಂದ, ನನ್ನ ಕಟ್ಟ ಮಾಡ್ಲವ ನನಗೇನ್ ಸಂಗತಿ.
ಹಾ
ವ್ಲಾಗ್ ನಾ ಮಾಡ್ತೇನೆ.
ಹಾ, ಏನೇನ್ ಮಾತಾಡೋದು?
ಏನ ಮಾತಾಡೋದೇನೈತಿ, ವ್ಲಾಗ್ ಮಾಡೋದಟ್ಟ.
ಏನೇನ್ ಮಾತಾಡೋದು?
ಮಾತಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮಾತಾಡ್ಲಿಕ್ಕೆ ಮಾತಾಡ್.
ಅದನ್ನ ಹೇಳಿ
ಸಬ್ಸ್ಕ್ರೈಬ್ ಮಾಡ್ರಿ.
ಇವಂಗ ಒಂದು ವೆಬ್ಸೈಟ್ ಹೇಳಿರ ಮಾಡಾಕ ನಾಯಕಂತ ನೀವ ನೋಡ್ರಿ.
ಮತ್ ಇಂಜಿನಿಯರಿಂಗ್
ಇಂಜಿನಿಯರಿಂಗ್ ಕಲಿಯಾತನ, ಅದು AI engineering.
ಹಾ ಉಪಯೋಗ ಇಲ್ಲ, ಪ್ಲೇಸ್ಮೆಂಟ್ ಆಗೋಲ್ಲ ಅಂತ ಈಗ.
ಏ ನೀ ಇನ್ನ ಅದ್ರ ಕನಸ್ ಕಾಣತಿ.
ಹಾ
ಬೈ
ಇಂಡಿಯಾ ಒಳಗೆ ಒಂದು ಪ್ಲೇಸ್ಮೆಂಟ್ ಆಗಂಗಿಲ್ಲಪ್ಪಿ ನಮಗ.
ಹಾ
ನಾನ ಮುಂದೆ ಲಾ ಮಾಡ್ಬೇಕಂತ ಮಾಡ.
ನೀನು ಬೈ ಹಿಂದಿ ಒಳಗೆ ಮಾಡಿದ ಜಾವು ಫುಲ್ ಕ್ಲಿಕ್
ಏ
ಎಟ್ಲಿ
ಆಗತ್ತ.
ಮನ್ಯಾಗ ಫುಲ್ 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 ಎಲ್ಲಾರು ಲಾಯರ್ಗಳ.
ಪೇಮೆಂಟ್? ಎಟ್ಲಿ ಈಗ ಕಾಲೇಜ್ ಫೀ ಎಟ್ಟ 4 ವರ್ಷದ?
4 ವರ್ಷದ 12 ಲಕ್ಷ.
12 ಲಕ್ಷ ರೂಪಾಯಿ ಅಡ್ಡಸ್ತ ನೀರಾಗ.
ಏನ
ನೀರಾಗ ಏನ್ ಬಿತ್ತು ಎಕ್ಸ್ಪೀರಿಯನ್ಸ್ ಆಕತ್ತು.
ಕೇಳದಿನ, ಇವ ಎಕ್ಸ್ಪೀರಿಯನ್ಸ್ ಸಂಬಂಧ 12 ಲಕ್ಷ.
ಅಲ್ಲೇ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೇವೆ 12 ಲಕ್ಷದಾಗ ಎಂತ ಚಲೋ ಅದು.
ನಂದು ಟ್ರ್ಯಾಕ್ಟರ್ ಬಾಯ್ ಒಂದು ಇನ್ಸ್ಟಾಗ್ರಾಮ್
ಏನ ಅಲ್ಲಿ ಒಂದು ಅಂಗಡಿ ಐತೆ, ಅದನ್ನ ತಗೋತೀನಿ.
ಪಕ್ಕಾ ತಗೋತೀರಿ.
ಈ ಇವಂದ ಒಂದು ಅಂಗಡಿ ತೆಗಿಬೇಕಾ ಜಗದಾಗ.
ಬಂಗಾರ ಐತ್ಲ ಆ ಜಾಗದಾಗ, ಬಂಗಾರ ಐತೆ.
ಏನ
ಆಗೈತೆ.
ನಾಳೆ ನಾಳೆ ಎತ್ತನ.
ಎತ್ತದ ಯಾಕಲ್ಲ, ಎಲ್ಲ ರಿಪೇರಿ ಮಾಡ್ಯಾರ, ಈಗ ಎಲ್ಲ ಚೇಂಜ್ ಮಾಡ್ಯಾರ.
ಎಷ್ಟು ಮಂದಿ ಆಕೆ? ಯಾರ ಹಾಕಿರಿ?
ಓ ಎತ್ತಾರ ಹಂಗಾರ ಬಂಗಾರ.
ಹಾ ಹಾ
ಜಗಳಾರ ಮುಗಿಸ್ರಲಿ ಅದನ್ನ, ಜಗಳಾರ ಮುಗಿಸ್ರಿ ಅದನ್ನ.
ಏನಾತ ಬರ್ತಡೇ ಕೇಕ್ ತಗೋತೇವಲ್ಲ, ಐತ್ ನೋಡ್ರಿ.
ಮನೆ ಮಾಡ್ತಾರೆ.
ಝೂಮ್ ಮಾಡ್ಲೇ.
ಝೂಮ್ ಮಾಡ್ಲಿ ಆಯ್ತ. ಈ ಸೈಡ್ ಐತ್ ನೋಡ್ರಿ. ಅಮ್ಮು ಅಮ್ಮು ಬೇಬಿ ಅಮ್ಮು ಅಂತ ಬರ್ಸತ್ತೇವ್ರಿ. ಇವನ್ ಬರ್ತಡೇ ಐತ್ ನೋಡ್ರಿ, ಹುಡುಗನ್ ಬರ್ತಡೇ ಐತಿ. ಕ್ಯಾಶ್ ಮಾಡ. ಕೇಕ್ ತೊಗೊಂಡೈತಿ, ಫೋನ್ ಪೇ ಮಾಡಿದ್ದೀವಿ ಜಸ್ಟ್ ಇವ. ಕೇಕ್ ತೊಗೊಂಡೈತಿ, ಫೋನ್ ಪೇ ಮಾಡಿದ್ದೀವಿ ಜಸ್ಟ್ ಇವ.
ರಿಯಲ್ ಆಗಿ ನೋಡು ಅಂತ ಹೇಳೋ.
ಕ್ಯಾಮ್ರಾದಾಗ ಚಲೋ ಕಾಣ್ತಾವ.
ಹೆಂಗದ? ಅಲ್ಲ ಅಲ್ಲ, ಕ್ಯಾಮ್ರಾದಾಗ ಹೆಂಗ ಅಂತ ಗೊತ್ತ ನಮ್ಗೆ? ಅಲ್ಲ, ಹೆಂಗ್ ಕಾಣ್ತಿ ಗೊತ್ತಾ ಕ್ಯಾಮ್ರಾದಾಗ? ನೋಡ್ಲಿ, ಇಲ್ಲಿ ನೋಡ್ಲಿ, ಇಲ್ಲ ಇಲ್ಲಿ ನನ್ ನೋಡಿಲ್ಲ, ಕ್ಯಾಮ್ರಾದಾಗ ಹಿಂಗ್ ಕಾಣ್ತೀನಿ.
You fucking bitch.
Birthday boy
Birthday boy.
ಅಲ್ಲೇ ಇವ ಕ್ಯಾಮ್ರಾದಾಗ ಹೆಂಗ್ ಕಾಣ್ತಾನ, ಕ್ಯಾಮ್ರಾದಾಗ ಮೋತಿಯಾರ ತೋರಿಸ್ತಾನೆ. ಅವ ಹಿಂಗ್ ಮಾಡಿ ಹಂಗ ಮಾಡಿ ಮಾಡ್ತಾರ.
ಎಸ್ಥೆಟಿಕ್ಸ್ ಓದವ.
ಅಲ್ಲೋ ಬೈ, ಒಂದು ಕ್ಯಾಮ್ರಾದಾಗ ಮೋತಿನ ಇಲ್ಲ ಒಂದ.
ಒಂದ್ ಕ್ಯಾಮ್ರಾದಾಗಲ್ಲ, ಒಂದು ಫೋಟೋದಾಗ.
ಹಾ, ಒಂದ್ ಫೋಟೋದಾಗ.
MC Stan.
L cut ಮಾಡ,
ಎಲ್ಲಿ ಕಟ್ ಮಾಡು?
ಎಲ್ ಕಟ್. ನಿಮ್ಮ ಅವನೇ.
ನನಗೇನ್ ಹೇಳ್ತೀಯ?
ಏ, ನಿಂದು ಆರ್ಡರ್ ಬರ್ತೈತಿ,
ಅಲ್ಲೈತಿ APMC ಕಡೆ.
ಅಲ್ಲೇ ಹೋಗಿ ನಡಿ.
ಅಲ್ಲೇ ಹೋಗ್ ನೋಡ್ರಿ.
ಅಲ್ಲಿ
ಏ
ರೋಡ್ ತೋರ್ಸ ಬರ್ತಡೆ ಬಾಯ್.
ಮುಂದೆ ಹಾ ಏನಂತಿ ಮುಂದೆ?
ಮುಂದೇನು ಅನ್ನೋದು?
ಕಂಟಿನ್ಯೂ ಮಾಡ್ಲಾ ಬಿಡ್ಲ?
ಈ ಕೇಕ್ ಬಂದ್ ಅದಕ್ಕೆ ಆತ್ಲಿದ ಬಂದ್ ಯಾಕೆ ಆತಿದ? ಆಯ್ ಆಗ್ಲೇ ಅಂದಿದ್ದೆಲ್ಲ ಐತೆ. ಏ ಬಂದ, ಏ ಇಲ್ಲ ಆಗ್ಲೇ ಅವನ ಇಟ್ಟಿನ ನೋನ.
ನಾ ನನ್ ಕೈಯಾಗ ಬಂದಾಗ ಗಪ್ಪ ಹಿಡ್ದನ.
ಏ ಹಡಪ ಹಿಡ್ಕೋ ಬಾ, ನೀ ಅಲ್ಲ, ನೀ ಹಿಡ್ಕೋ ಬಾ ಲೇ, ಹಡಪ ಅಂದೆ ನಿನಗ, ಬಾ ಹಿಡ್ಕೋ ಬಾ.
ನೀ ಏನೇನಂದಿಲ್ಲ? ಇದೆಲ್ಲ ಅಂದಿದ್ದ ಡೈಲಾಗ್ ಐತೆ ಮಗಳ ನಿಂದ. ನೀನ್ ಡೈರೆಕ್ಟ್ ಆಗ್ತಾನೆ, ನಿನ್ನೇನು ಇದು ಮಾಡಲ್ಲ. ಕೇಕ್ ತೊಗೊಂಡ್ ಹೋಗೊಂಬರ್ರಿ, ಹಿಂದಾಡ ಸಿಗ್ತಾನೆ ನಿಮಗೆ.
ಏ ಬಾರೋಪ ಯಪ್ಪ, ನಿಮ್ಮ ಮೌನ ನೀ.
ಹಾ ಆಯ್ತು ಬನ್ನಿ.
ಏ ಇವ್ರು ಅವ್ನ್ ತುಲಿಲೆ ಹೊಡಿಲ್ಲ ಕೇಳ.
ಬೈಗಳ ಗಿಗ್ಳ ಎಲ್ಲ ಹಾಕ್ತೇನೆ ಅವಂಗ. ಏ ಮಂಜು, ಬೈಗಳೆಲ್ಲ ಹಾಕ್ತೇನೆ ನೋಡಿ ನಿಂದೆಲ್ಲಾನ, ಕಟ್ ಮಾಡೋ ಹೋಗಿಲ್ಲ.
ಹಾಕು ಹಾಕು, ಅದೀನಿ ಹಾದ್ರಗಿತ್ತಿಕ ಹಾಕ್ ನೀ.
ಆತ ಆತ ಆತ. ನೀನ್ ಎಲ್ಲಾರು ಚಲೋ ತಿಳಿದಾರ ಅಜ್ಜಿ ಮಗನ ಅದಿ. ತನ್ನ ಬಿಟ್ಟು ಅದೇ ಯಾರಿಗೇನು ಹೋಗುಮರಿ, ಕೇಕ್ ಕಟ್ ಮಾಡೇ ಸಿಗ್ತೈತೆ ನಿಮ್ಗೆ. ಇಲ್ಲ ಇಲ್ಲಿ ತರ ಇಲ್ಲಿ ಹಚ್ಚ ಬರ್ತಾನೆ ಮಾಡೋರ.
ಹ್ಞೂ ಮತ್ತೆ
ಲೈಟ್ ಆ ಕಡೆ ಐತಿ.
ಈ ಹಿಂಗ್ ನಿಂದಿರ್ತಾ ಈ ಸೈಡಿಂದ ಬರ್ತದ
ಲೈಟ್ ಲೈಟ್
ಹಾ ಆಯ್ತಾಯ್ತ.
ನಿಮ್ಮ ಸ್ಪೆಕ್ಟ್ ಬಾಳ ಹೋಗ್ತಾವ.
ಉಲ್ಟಾವಾ ಬ್ಲಾಗರ್ ಇವ ಲೇ, ಅಪೋಸಿಟ್ ಲೈಟ್ ಹಿಡಿತಿಲೇ.
ಯಾವ ಸೈಡ ಹಂಗಲ್ಲ, ಯಾವ ಸೈಡ?
ಕೈ ಬಿಡೋದ ನಂಗ. ನೋಡಿ ಈಗ ಹೆಂಗ್ ಕಾಣತಿ
ಯಾವ ಸೈಡ್ ಬರ್ತಾನೆ ಮಾಡೋರು ನೀವು?
ಅಪ್ಪ ನಿನ್ ಸ್ಪೆಕ್ಟಾಗ ಹೋಗ್ತದ ಅದ್ರೊಳಗ.
ಈ ಸೈಡ್. ಇಲ್ಲಿಲ್ಲ, ಕ್ಲಿಯರ್ ಬೈತೆ ಅಣ್ಣಂದು. ಏನ ನೀ ಫೋನ್ ಕ್ಲಿಯರ್ ಐತೆ ಮಚ್ಚಿ, ಒಯ್ದು ಬಿಡ್ಲೆ.
20 rupees bun. Okay, ನೀನ್ ನಿಂದ್ರೋಗ್ಲ, ಏನೇನ್ ಬರ್ತಡೆ ಐತಿ?
ಕಡ್ಡಿ ಪಟ್ಟಿಗೆನ ತರ್ಲಿಲ್ಲಲ್ಲೋ.
ಏ
ಏ ಬೈ, ಇಲ್ಲೇ ಐತ್ ನೋಡ್ಲಿ, ನಮ್ಮ ಅಂಗಡಿ ಐತ್ ನೋಡಿ, ಇಲ್ಲಿ ಹೋಗ.
ಇಸ್ಕೋ ಇಲ್ಲ ಅಣ್ಣ ಕಡೆ
ಕಡ್ಡಿ ಪಿಡ್ಗಿನ ತಂದಿಲ್ಲ ನೋಡ್ರಿ.
ಕಡ್ಡಿ ಪಟ್ಲಿ ಏ ಅವ್ನ ಕಡೆ ಇರ್ತೈತ್ ನೋಡಿ ಯಾವಾಗ್ಲೂ
ಸೀನಾ ಸೀನಾ
ಏನ್ ಹೌದ್ಲೆ, ನಿನ್ ಕಡೆ ಇರ್ತದಲ್ಲ ಜಿಮ್ಮೆ ಕಡ್ಡಿ ಪಿಡ್ಗೆ ಹೋಗ್ತಿದ್ರು
ಜಮೀನ್ ಕಡೆ. ಏ ಲೈಟರ್ ಇರ್ತೈತ್ಲಿ ಅವ್ನ ಕಡೆ.
ಹೂಲೇ ಲೈಟ್ರ್.
ಲೈಟ್ರ
ನಾ ಬಂದಿಗೆ ಬೆಂಕಿ ಹಚ್ತಾನಲ್ಲ,
ಒಂದಿಗಲ್ಲ ಕಡ್ಡಿಗೆ ಬೆಂಕಿ ಹಚ್ತೀನಿ ಅದಕ್ಕೆ.
ನಾನು ಬಾಂಬ್ ಹಾಕ್ಬೇಕು ಗೈಸ್. ಸೊ ಯಾವಾಗ ಲೈಟರ್ ಇಟ್ಟಿರ್ತೀನಿ.
ಅಲ್ಲಿ ಇವ್ರ ಮಕ್ಳಿಗೆ ಕ್ಯಾಮ್ರಾ ಆನ್ ಆತಂದ್ರ ಬೆಂಗಳೂರು ಭಾಷೆ ಸ್ಟಾರ್ಟ್ ಆಕೈತಿ ಮಕ್ಳಿಗೆ ಇವ್ರಿ ಎಲ್ಲ.
ದಾವಣಗೆರೆ ಸುಳ ಮಗ.
ಆ ಹುಟ್ಟಿದ್ದು ಬಿಟ್ಟಿದ್ದೆಲ್ಲ.
ದಾವಣಗೆರೆ ಸುಳ ಮಗ.
ನೋಡಪ್ಪ,
ಏನ
ಕೇಕ್ ನೋಡ್ರಿ.
ಅಮ್ಮ.
ಇಷ್ಟ್ ಚಂದ ನಮ್ಮ ಊರಾಗ ಬಂದ್ ಮುಟ್ಟಿದ್ರ
ಅಲ್ಲಿ
ಅಮ್ಮ ಏ ಹೇಳಿ ಹಡಿಸಿ ಮಗನ ಬಂದ್ ಕೇಕ ತಿರುದಾತಾರ ಇದು.
ಹತ್ತ ವೇಸ್ಟ್ ಮಾಡಲ್ಲ ಬೈ. ಕುಪ್ಪಿಗೆ ಎಷ್ಟು ಬಡ್ದಾಡ್ದ ತೆಗಿ ಹೊರಗದ್ ಪೂರಾ.
ಅದನ್ನ ರಾಟ್ ತೆಗಿಯೋ, ಚಂದ ಕಾಣಂಗಿಲ್ಲ.
ಅಮ್ಮೆ ಗೈಸ್, ಕೇಕ್ ಉಳಿತೈತ
ಏ
ಚಾಲ್ ಬೇಡ ಉಳಿಲ್ಲ ತಗೊಂಡ್
ಅಂತ ಕೇಕ್ ಐತಿ, ಉಳಿದಿಲ್ಲ ಪಕ್ಕ.
ಅಷ್ಟ ಇಡ, ಇಲ್ಲಿ ಇಡ ಏಪ್ಮ, ಇಲ್ಲಿ ಇಡು, ಸರಿ ಇಲ್ಲಿ ಇಲ್ಲಿ ಇಡ್ಲಿ ನೀಟಾಗಿ.
ಅವ್ರಿಗೆ. ಇಲ್ಲಿ ಇಡ್ಬೈ, ಇಲ್ಲಿ ಸಿಗಿಸಿನ ಒಳಗ. ಹಾ, ಬೀಳಿಸ್ಬೇಡಿ ಮತ್ತೆ
ಇಲ್ಲ ಇಲ್ಲೇ ಇಡು.
ಅಲ್ಲ ಇಲ್ಲ ಇಡ ಕೇಕ್ ಉಳಿದಿಲ್ಲ ಪಕ್ಕ.
ಕೇಕ್ ಬರ್ಬೇಕು ಹೋಗ್ಬೈ ಅವ್ನ್ ಲಾಗ್.
ನಾ ಏ ತೆಗಿಲಿ.
ಏ ಬಡ್ಸಿ ಮಗನ.
ಯಾಕ್ಲೆ?
ಪಾಪ ವಿಡಿಯೋ ಮಾಡತಾನ.
ಲೇ, ಆ ಕಡೆಯಿಂದ ತೆಗಿತಿಲ್ಲ ಫೋಟೋ, ಆಟ ಬರ್ತೈತದ.
ಹಾ, ಆ ಕಡೆ ಅಂತ ತೆಗಿತಿ, ಆಟ ಬರ್ತೈತ್ಲೆ ಅದ ಒಂಥರ ಆಕತ್ತ.
ಏ ಓ ಇರ್ಲಿ ಬಿಡು ಮರ, ಅತ್ತಾಗಿಡು ಇಲ್ಲಿಡು.
ಚೂತ್ಯ.
ಅದೇ ಅಲ್ಲೇ ನೋಡು, ಸ್ಕೂಟಿ ತೊಗೊಂಬರ ಹಿಂದೆ.
ಏ ಇದ್ರಾಗ ಬಿಡ್ರು ನಡೀತೈತಿ.
ಹಾ, ಅದ ಸಿಗೊಂಡ
ಏ ನಿಂದಿರ್ಲಿ, ಜುಗಾಡದೇವಿ ಇಲ್ಲಿ.
ಹಾ ಏ ಅವ ಸ್ಟಾರ್ಟ್ ಮಾಡ್ತಾನ ಕೊಡ್ಲಿ ಎಲ್ಲ ನೀನೇ ಅದಕ್ಕೆ ಸೆಂಟ ನಿಂದ ಬರ್ತಾರೆ ಇದವ್ರಗತೆ ಕೊಡೋಂಗ.
ಕಡಿ ಬಿಡಿದ್ರು. ನಿನ್ ಬರ್ಡೇ, ಹ್ಯಾಪಿ ಬರ್ತ್ಡೇ.
ಏ ತಡಿ,
ಯಾಕ್ಲೆ ನೀ ಕ್ಯಾಮ್ರಾ ತೆಗೋಣ? ಐಫೋನ್ ಅವ್ರಿ, ಚಪ್ರಿಗಳೆಲ್ಲ ಇಲ್ಲ ಅದಾರ.
ತಗೊಳಾರ್ದವ್ರ ಹಂಗ.
ಹೆಂಗೋ ಹೇಳವಂಗ ಕೇಕಿ ರೊಕ್ಕ ಹಾಕೋಕ್ ಮತ್ತ.
ಏ
ಇವ್ ಎಂತ ವ್ಲಾಗರ್ ಅಂದ್ರ
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಬೇರೆಯವ್ರ ಹ್ಯಾಪಿನೆಸ್ಗೋಸ್ಕರ ನೀವು ಜೀವನ ಮಾಡಿದ್ರೆ ಅವ್ರು ಹ್ಯಾಪಿ ಆಗಿರ್ತಾರೆ. ನಿಮ್ ಹ್ಯಾಪಿನೆಸ್ಗೋಸ್ಕರ ನೀವು ಜೀವನ ಮಾಡಿದ್ರೆ ನೀವ್ ಹ್ಯಾಪಿ ಆಗಿರ್ತೀರಾ. ಇಂಗ್ಲಿಷ್ ಅಲ್ಲಿ ಒಂದು ಗಾದೆನೇ ಇದೆ, "If it makes you happy, doesn't need to make sense to others" ಅಂತ. ಬರೀ ಗಾಡಿಗಳು ಅಂತಲ್ಲ, ಜೀವನದಲ್ಲೂ ಅಷ್ಟೇನೆ. ನಿಮ್ಗೆ ಏನ್ ಇಷ್ಟ ಅದನ್ನ ಮಾಡಿ, ನಿಮ್ಗೆ ಏನ್ ಇಷ್ಟ ಅದನ್ನ ತಗೊಳ್ಳಿ. ಬೇರೆಯವ್ರ ಇಷ್ಟಕ್ಕೋಸ್ಕರ ಬದುಕಿದ್ರೆ ನಿಮ್ ಲೈಫ್ ಕಷ್ಟ ಆಗ್ಬಿಡುತ್ತೆ.
ಬರ್ತಡೆ ಬಾಯ್ ಕಟ್ ಮಾಡಮ್ಮ. ಹಾ, day to you, happy birthday to you. ಹಾ, ಕೇಕ್ ಕಟ್ ಮಾಡಿದ. ಹೋಗ್ಲೇ ಜಿಮ್ಮೆ ಹೋಗ, ಫೋನ್ ಕೊಡ್ಲೆ. ಇಲ್ಲ ಹೋಗ ಸ್ಟಾರ್ಟ್ ಆತ. ನೀವು ಒನ್ ಒನ್ ನೋಡ್ರಿ. ಏ ಫೋಟೋ ತಕೊಲೆ. ಅಲ್ಲೋ ಅಲ್ರಿ, ಬರ್ತಡೇ ಬಂದೈತಿ ಇವತ್ತಿನ ಮುಗ್ಸಾದಾರ ಎಲ್ಲ. ಏನೋ ಹುಳ ಬಂತ ಇದ ಫೋಟೋ ತೆಗ್ದದ ನೋಡ್ರಿ. ಏನು ಕೇಕ? ಹಾ ತಿನ್ಸ. ಬರ್ ಬರ್ ಬೈ ಹೋಗ.
ಫೋಟೋ ಏ ನೀವು ಹೋಗ್ಬೇಕು ಬೈ ಲಾಗರ್.
ಏ ಹೋಗಪ್ಪ ಹೋಗ.
ಏ ಹೋಗ್.
ಗಾಯ್ಸ ಕೇಕ್ ತಿನ್ಸಾಕ ಬಂದೆ ನೋಡ್ರಿ.
ಕೇಕ್ ಕಟ್ ಮಾಡಾಕ.
ಆ ನಿಂದ ಕೇಕ್ ತಿನ್ಸದ ಹಾಕೊಳ್ಳ ಸಿಕ್ತ ಅಂತವ್ರಿ ನಿಮಗಿಲ್ಲಿ
ನಾವು ಬಂದಿಪ್ಪ ಕೇಕ್ ಕಟ್ ಮಾಡ್ಸಾಕ, ಮಂದಿ ರೊಕ್ಕದಾಗ ಕೇಕ್ ಕಟ್ ಮಾಡಿ.
ಏ ಹಾ
ಮಗನ. ನಮ್ದು ಸೆಷನ್ ಮುಗೀತು.
ಹೆಸರ
ಆ ಬೈ ತಿನ್ಸದ, ಬೈ ತಿನ್ಸದ ಕೇಕ.
ಏ ಬ್ಯಾಡ, ಏ ಬೈ.
ಏ ಬಾರಪ್ಪ, ನಾಚಾತಿ ಅದಕ್ಕ ಫೋಟೋ ಅಲ್ಲ.
ಹೋಲ್ ಬಿಡೆ ಹೋಲ್ ಬಿಡೆ.
ಹಾ ಏ ಈ ಕಡೆ ನೋಡಪ್ಪ, ಅಲ್ಲಿ ನೋಡಿ ನೀವು ಬರ್ತಡೆ ಮಾಡತ್ತಾರ ಅಲ್ಲಿ ಊರಾಗ ಫೋಟೋ ತಗೋದಿಲ್ಲ ನೀವು.
ಏ ನಿಂತ ನಿಂದ್ರು.
ನಮ್ಮ ಫೋಟೋ ಬೇರೆ.
ಹೋಗ
ಹೋಗು ಬಯ್ಯ ಬಯ್ಯ ತಿನ್ಸೋಗ.
ಏ ತಿನ್ಸು.
ಆ ಅರ್ಬಿ ಚೀಲ ಕೊಡ್ರಿಲ್ಲ.
ಫೋಟೋಗ್ರಾಫರ್ ನೀವು ತೆಗಿ, ಇವು ಬಾರಿ ಬರ್ತಾವ.
ಹಾ ಅರ್ಧಕ್ಕರ್ಧ ತಿನ್ಸ್ಬಿಡ್ ಬೈ ನೀ.
ಕೇಕ್ ಬಾರಿ ಐತ್ ನೋಡು. ನಮ್ಮೂರಾಗ ಏನ್ ಮಾಡ್ತಾರ ಸೋಯ್ ಮಕ್ಳು.
ಇಲ್ ತಗೋರ ಇಲ್ ತಗೋ.
ತಿನ್ಸ್ರ.
ಫೋಟೋ ತೆಗಿಯೋ ಲೌಡೆ.
<laughs> ಅಲ್ಲ ಫೋಟೋ ಅಲ್ಲ, ಈಗತ್ತ ಈಗತ್ತ ಫೋಟೋ ಅಲ್ಲ ಹಿಂಗಂತ.
ಫೋಟೋ ಭಯ, ಫೋಟೋ ಲವರ್ ಅವ. ನೀ ಫೋಟೋ ಲವರ್ ಹಾ ಬಿಡೋಂಗ. ಅಜ ಟಿಪಿ.
ಏನಾಗಲ್ಲ.
ಹಿಡ್ಕೊರಿ, ಹಿಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಾನು ತಿಂತೇನೆ, ಹಿಡ್ಕೊರ್ಲಿ.
ಏ ಕಟ್ ಮಾಡ. ಸರಿ ಬಾರಿ ಅದ.
ಡಬ್ಬೆ.
ಏ ತಿಂದಾರ ತಿಂದಾರ ನಿಂದ್ರಲಿ, ತಿನ್ನಾರ ತಿಂದ್ರ ಪಾಪ ಇನ್ನವ.
ಈ ಕಡೆ ಹಿಡಿಲೇ ಇದು. ಬಾಯ್ ಬಾಯ್.
ಬಾಯ್ ಬಾಯ್ ಯಾಕ್ರೆ ತಿನ್ಲಿ.
ಏ ಹೇಳು ಲಾಸ್ಟ್.
ಇದೆಲ್ಲ ತೋರಿಸ್ತೇನ್ಲೇ ವ್ಲಾಗ್.
ಶೇರ್ ಏ ಮಾಡ. ನಾವ್ ಕಡೆ ಅಂದ್ರೆ ತೋರು ರಿವ್ಯೂದು. ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಹೇಳ ಮತ್ತನ.
ಏ ಹಾ ಹೇಳ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾ.
ಹಾ ಎಲ್ಲಾರು ಮಾಡ್ತಾರ ಅಮ್ಮೆ ಅಂದಿದಂದ್ರ.
ಕೇಳ್ತೀನ.
ಏ ಮಾಡ್ತಾ.
ನೀವು ಮುಟ್ಟಿ ತಪ್ಪಿಗಾರ ಮಾಡ್ರು.
ಹುಟ್ಟಿದ ತಪ್ಪಿಗೆ ಇನ್ನ ಕನಸು ಅದಾವಲ್ಲ ಇವನು.
ಕನಸ ಏ ಅಣ್ಣ, ನೀವು ಮುಂದ್ ಬರ್ರಿ. ನೀವು ಇವನ್ ಕರೆಸ್ತಾನೆ ಇವಾಗ. ಕನಸು ಹೇಳ್ತಾನೆ ನಿಮಗೆ.
ಹಾ
ಮನಸ್ ಸಮರ್ಥನ್ ಮದ್ವ್ಯಾಗ
ಜಿಮ್ಯಾನ್ ಮದ್ವಾಗ
ಸಮರ್ಥನ್ ಬಿಟ್ಟ ಎಲ್ಲ ಆಗ್ಬಿಡ್ಬೇಕು.
ಅಲ್ಲ ಹಾ, ಸಮರ್ಥನ್ ಮದ್ಯಾಗ ಸಮರ್ಥನ ಕಿಡ್ನಾಪ್ ಮಾಡ್ತೇವೆ ನಾವು.
ಅರ್ಬಿ ಐತೆ ನೋಡಿ ಇದ್ರಾಗ.
ಕಿಡ್ನಾಪ್ ಮಾಡ್ಯಾನ ನೋಡ ಅವ್ರಿಗೆ.
ಜಿಮ್ಯಾನ್ ಕುಂದಿರ್ತೀನಿ.
ಪಾಪ ಏನ್ರ ಹೇಳಿದನ ಇಲ್ಲ.
ಕೇಕ್ ಮಸ್ತ್ ಐತೆ.
ಏನು?
ಹ್ಮ್ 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 ಕೇಕ್ ಹಾಕೋ.
ಅರ್ಬಿ ವರ್ಷ ಕೊಟ್ರ 10 ರೂಪಾಯಿ ಐತೆ.
ಯಾಕೆ? ನಂಗೆ ಬರ್ಲು.
ಅರ್ಬಿ ಉಚ್ಚಿ ತಗೋ.
ಬರು.
ವರ್ಷ ಅರ್ಬಿ ಐತೆ.
ಹಾಕೋರಪ್ಪ.
ಗೈಸ ಉಳ್ದಿದ್ ಕೇಕ್ ಮನಿ ತೊಗೊಂಡ್ ನೋಡ್ರಿ ಅವ್.
ಹ್ಞೂ ಗೈಸ್, ಮಮ್ಮಿ ಇವಂಗ್ ಪರಿಚಯ ಅದಾರಲ್ಲ,
ಹಾ ಪರಿಚಯ
ಪರಿಚಯ
ಪರಿಚಯ ಅಲ್ಲ, ಒಂದ ತಾಯಿ ನಾವು.
ಒಂದೇ ತಾಯಿ. ಹಾ ಸಂಬಂಧ.
ನಮಗ್ ಸಂಬಂಧ ಇಲ್ಲ.
ಲೈಕ್ ನಾವ ಎಷ್ಟ ಎಷ್ಟು
ಪರಿಚಯ ಗಿರ್ಚಯ ಎಲ್ಲ ಸಂಬಂಧ ಇಲ್ಲ ನಮಗ. ಏನಿಲ್ಲ ಬೈ, ನಮ್ಮ ಮನೆಕಿನ್ನ ಅವ್ರ ಮನೆ ಜಾಸ್ತಿ ಇರ್ತಾನ.
ಹಾ ಹೌದು ಕರೆ.
ಲೈಕ್.
16 ವರ್ಷ ಆತ್ ನೋಡಿ ಸುಳ ಮಗನ್ ನನಗೆ ಅರಿಷ್ಟು ಕೂಡಿ ಅಂದ್ರು ಚಲೋ ಆಯ್ತು.
ಹಾ
ಈ ಸುಳೆ ಮಗನು.
ಯಾಕ್ಲೆ
ಸಾಯಿಬಾಬಾ ನೋಡಿಂದ ಹೋಗಂಗಿಲ್ಲ.
ಅಮ್ಮೆ ಸ್ಟೋರಿ ಕೇಳಿ, ಒಂದ್ ಸ್ಟೋರಿ ಜಿಮ್ಮೆ ಹೇಳಿ ಅದನ್ನ.
ಹೇಳ. ಏನ?
ಏ ಅದ.
ಈಗ ಯಾವ ಟೈರ್ಲಿ ಅದ?
ಏ ತೊಗೊಂಬರ್ತೀರ, ನಾ ಎಲ್ಲೇ ಇರ್ತಾನ ನಾನು.
ಹಿಂದಿಂದ.
ಹಿಂದಿನ ಟಯರ ಗೈಸ, ಹಿಂದಿನ ಟಯರ್ ರಿಮ್ಮ ಹೋಗ್ಸಿದ್ವಿ ರೀ ನಾವು.
ಬೈ.
ನಾನು ಹೋಗ್ಸಿತಾವ ಹಿಂದಿನ ಟಯರ್ ರಿಮ್ ಹೋಗಿಸ್ತಾವ ಗಾಡಿದ.
ಇಲ್ಲೇ ಇರ್ತೀನಿ ಬರ್ರಿ.
ಹೌದು ಅಮ್ಮೆ.
ಏ ದಾದಾ ಬರ್ರಿ ನೀವು, ಇಲ್ಲೇ ಇರ್ತಾನ.
ಏ ಅಮ್ಮೆ.
ಗೈಸ ಹಿಂದಾಡೆ ಸಿಗ್ತಾನೆ ತೋರಿ ನಿಮಗಿಲ್ಲೇ, ಹಿಂದಾಡೆ ಸಿಗ್ತಾನೆ.
ಎಲ್ಲಾರ ಈಗ ಬುಸಡಿಗೆ 15 ನಿಮಿಷ.
ಗೈಸ ಅವ್ನು ಬರ್ತಡೇ ಮಾಡಿ ಈಗ ಬಂದೆ ನೋಡ್ರಿ, ಬಂದು ಕುಂತೇವೆ. ಇನ್ನು ಊಟ ಅಂತ ಆತು. ಇನ್ನು ನಾಳೆ ಮಕ್ಕೋತಾನೆ, ನಾಳೆ ಸುಮ್ಮನೆ ಎಲ್ಲರೂ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಇವತ್ತು ಎಲ್ಲರೂ ಲೈಕ್ ಶೇರ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾಳೆ ಸಿಗೋಣ ಎಲ್ಲರೂ. ಟಾಟಾ ಬಾಯ್ ಬಾಯ್.